ಮನೆ ತಾಲೂಕು ಮುರುಗಮಲ ಗ್ರಾಮದಲ್ಲಿ ವಾಸವಾಗಿರುವ ಜೈಬೆನ್ಯಸ್ ಕುಟುಂಬದವರು ಸರ್ಕಾರದ ಸವಲತ್ತುಗಳಿಂದ ವಂಚಿತರಾಗಿ ಇರುವ ಹಳೆ ಮನೆಯಲ್ಲಿ ಹಲವಾರು ವರ್ಷಗಳಿಂದ ಜೀವನ ದುಡುತ್ತಿದ್ದು ಜೈಬುನ್ಯಸರ್ ಅವರಿಗೆ ಇರುವ ಪಡಿತರ ಚೀಟಿಯಲ್ಲಿಯೇ ಕೂಡ ಬೇರೊಬ್ಬರು ತಮ್ಮ ಹೆಸರುಗಳನ್ನು ಸೇರಿಸಿಕೊಂಡು ನಕಲಿ ರೇಷನ್ ಕಾರ್ಡ್ ಮಾಡಿಕೊಂಡು ಜೈಬುನಿಸರ್ ಅವರಿಗೆ ಬರಬೇಕಾದ ಆಹಾರ ಪದಾರ್ಥಗಳನ್ನು ಕೂಡ ಕದಿಯುತ್ತಿರುವ ಕಾರಣ ಜೈಬುನಿಸರ್ ಅವರಿಗೆ ಜೀವನ ದುಡುವುದು ಕಷ್ಟಕರವಾಗಿರುವ ಬಗ್ಗೆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರವಾದ್ದರಿಂದ ಮುರುಘಮಲ ಗ್ರಾಮದ ಯುವಕ ಮಿಟ್ ಬ್ರಹ್ಮ ಮತ್ತು ಎಂಬಾಸುಡ್ ಸಂಸ್ಥಾಪಕರು ವಕೀಲ ರೋಹಿತ್ ರವರು ಜೈಬೇನು ಸರ್ ಅವರ ಮನೆಗೆ ತೆರಳಿ ಅವರಿಗೆ ಆಹಾರ ಸಾಮಗ್ರಿಗಳ ಕೆಟ್ಟಗಳನ್ನು ವಿತರಣೆ ಮಾಡುವುದರ ಮೂಲಕ ಮಾನವೀಯತೆ ಮೆರೆತಿದ್ದು ಜೈಬೇನು ಸರ್ ಅವರಿಗೆ ಬರಬೇಕಾದ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಿಕಬೇಕೆಂದು ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತಕ್ಕೆ ರೋಹಿತ್ ರವರು ಮನವಿ ಮಾಡಿದ್ದಾರೆ

आठ घंटे बैठ को छहियो, उन्हें दलाली सोच चलेगी, ने कौन की? के मालूम होता क्या कर को दलाली सोच नहीं वो बैंक में पटिंग है कि पैसे को हाँ भी नहीं हाँ भी नहीं फोर्ट में भी नहीं छह महीना से नहीं बचेगा अच्छा तो क्या क्या करते हैं कई तुम्हें किसी भी दूसरे अंग्रेजी में ऐसे हो रहे मं

मंजू कने मंजू और नागर गया था सर्वे कर को पूरा हम नाइट पेपर बना के दिया होगा पूरा गाँव अंदर कब की आदमी जाबा हम नेक्स्ट टाइम फोन करते बोल को भी दो तीन साल में हाँ कुछ नहीं आपको आपको देखो नहीं आके नहीं बा आके नहीं था अब आके नहीं वो पेपर ना मंजिल जो से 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 हाँ। और तुम्हारा वो क्या कूपन का करेशन करता तो तालु का उसको भी गया था आज भी हमें सर मंजिल तो बताक तला ता ना तंदे तीरो वर पेपर ले मिसिंग आज लगा है ये तो पेपर दिन मेल भरता था तो तंदे का वो उन्हें निकल दिया चीटी में फंस गया क्या बा� हमारा पंचायत में जाना हाँ वो सुधार लेगा किया तो जी है ये ना बताएगा ना वो स्टेप मार्क्स वो यावाद लोग बताएगा वो सुधार मार्क्स वो वो यावाद क्या था नगरवाली मैं धनलायरी जगह नहीं धनलाय मैं रहत से नहीं हो रहा सो सब बढ़िया को लास्ट में वीडियो तक चलेगा सर नोस्टा हो तो कि नहीं बता रहा होता है लड़ा काटइया उधर फिलहाल धरो वाला का तो मैं कहीं से पची क्या मैंने कौन नहीं बा कौन है दिक्कत जो बरता हीरा या का है ये कौन है ये धीरे डालियाली तो मैं का करना ऐसाच करेंगे ई भए मजा रखे हैं तुम एक सेट दिया

ಮಸೀದಿ ಪಕ್ಕಾನೇ ಅಲ್ರಿ ಹಾಜೀಸ್ ಅಬುರೇ ಅರ್ಥ ಮಾಡ್ಕೋಬೇಕಲ್ವ ನೀವು ಅಧಿಕಾರಿಗಳಿಗೂ ಹೇಳಬೇಕಲ್ವ ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ ನೋಡಿ ಈ ಥರ ಬಡವ್ರಿಗೆ ಸಹಾಯ ಮಾಡಿ ಫಸ್ಟು ಅವ್ರ ಪರಿಸ್ಥಿತಿಗಳು ನೋಡಿರಿ ಅವ್ರಿಗೆ ಪಿಂಚಿನ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅವರು ಮೀಡಿಯಾವರೆಗೂ ಬರೋವರೆಗೂ ಕಣ್ಣಿಗೆ ಯಾರಿಗೂ ಕಾಣಿಸೋದಿಲ್ಲ ಅಂದ್ರೆ ಹಿಂಗೆ ನೋಡಬೇಕಲ್ವ ಎಲ್ಲರೂ ಯಾವ ಥರ ಪರಿಸ್ಥಿತಿ ಇದೆ ಅಂತ ಹೇಳ್ಬಿಟ್ಟು ಆರು ತಿಂಗಳಿಂದ ಅವ್ರಿಗೆ ರೇಷನ್ ಇಲ್ಲ ಅಂತೆ ಹೆಂಗೆ ಊಟಪಾಡು ಮಾಡೋದು ಯಾರು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅವ್ರನ್ನ ಫಸ್ಟು ಕಂಡು ಆ ರೇಷನ್ ಕಾರ್ಡ್ಗಳು ಯಾವ ಥರ ಮಾಡಿಸಿದ್ದಾರೆ ಯಾಕೆ ಹಿಂಗೆ ತಪ್ಪಾಗಿದೆ ಅಂತ ಫಸ್ಟ್ ಪರಿಶೀಲನೆ ನಡೆಸಬೇಕು ಈ ಅಕ್ರಮಗಳು ನಡೆಯೋಸ್ ಒಂದು ಬಿಟ್ಟು ಬಿಟ್ಟರೆ ಬೇರೆ ವ್ಯವಹಾರಗಳೇನು ಮಾಡೋಕ್ಕಾಗ್ತಾಯಿಲ್ಲ ದಯವಿಟ್ಟು ಜನರು ಎಲ್ಲ ಅರ್ಥ ಮಾಡಿಕೊಂಡು ಯಾರಿಗೇನು ತೊಂದರೆ ಆಗಿದೆ ಆ ತೊಂದರೆಗಳನ್ನು ಸಹಕರಿಸಿ ನಮ್ಮವರೆಗೂ ತನ್ನಿ ನಾನು ನೆಕ್ಸ್ಟು ಇದರಲ್ಲಿ ನನಗೆ ನಾನು ನಂಬರ್ ಕೊಡ್ತೀನಿ ಎಲ್ರಿಗೂ ಈ ಥರ ತೊಂದರೆ ಆಗಿರೋರು ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ ನಾವು ಆದಷ್ಟು ಸಮಾಜ ಸೇವಕರು ಏನಾಗುತ್ತೆ ಸಹಾಯನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಧಿಕಾರಿಗಳು ಮಾಡಿರೋ ತಪ್ಪುಗಳಿಗೆ ಮಾಡ್ತೀನಿ ನಿಲ್ಲಿಸೋದ್ರ ವ್ಯವಸ್ಥೆಗೆ ಟ್ರೈ ಮಾಡ್ತೀನಿ ಅಯ್ಯಾವ್ ನಾನು ನ್ಯೂಸ್ಗೆ